ಅನಂತರ ಭಗವಾನ್ ವಿಷ್ಣುವಿನ ಒತ್ತಾಯದಿಂದ ಶ್ರೀ ಶಿವನು ಮೊದಲಿಗೆ ಇಂದ್ರನ ರೂಪವನ್ನು ಧರಿಸಿ ಉಪಮನ್ಯುವಿನ ಬಳಿಗೆ ಹೋಗಲು ಯೋಚಿಸಿದನು. ಮತ್ತೆ ಬಿಳಿಯ ಐರಾವತವನ್ನೇರಿ ದೇವೇಂದ್ರನ ಶರೀರವನ್ನು ಧರಿಸಿಕೊಂಡು ಭಗವಾನ್ ಸದಾಶಿವನು ದೇವತೆಗಳು, ಅಸುರರು, ಸಿದ್ಧರು, ದೊಡ್ಡ ದೊಡ್ಡ ನಾಗಗಳು ಹೀಗೆ ಇವರೊಂದಿಗೆ ಉಪಮನ್ಯು ಮುನಿಯ ತಪೋವನದ ಕಡೆಗೆ ಹೊರಟನು. ಆಗ ಐರಾವತವು ಬಲದ ಸೊಂಡಿನಲ್ಲಿ ಚಾಮರವನ್ನು ಹಿಡಿದುಕೊಂಡು ಶಚಿ ಸಹಿತ ದಿವ್ಯ ರೂಪವುಳ್ಳ ದೇವರಾಜ ಇಂದ್ರನಿಗೆ ಗಾಳಿಯನ್ನು ಬೀಸುತ್ತಿತ್ತು. ಎಡದ ಸೊಂಡಿಲಿನಲ್ಲಿ ಶ್ವೇತಛತ್ರವನ್ನು ಹಿಡಿದುಕೊಂಡು ಅವನ ಮೇಲೆ ನೆರಳನ್ನು ಮಾಡುತ್ತಾ ನಡೆಯುತ್ತಿತ್ತು. ಇಂದ್ರನ ರೂಪವನ್ನು ಧರಿಸಿದ ಉಮಾಸಹಿತ ಭಗವಾನ್ ಸದಾಶಿವನ ಆ ಶ್ವೇತಛತ್ರದಿಂದ ಉದಯಿಸಿದ ಚಂದ್ರಮಂಡಲದಿಂದ ಮಂದರಾಚಲವು ಶೋಭಿಸುವಂತೆ ಸುಶೋಭಿತನಾಗಿದ್ದನು. ಹೀಗೆ ಇಂದ್ರನ ಸ್ವರೂಪವನ್ನು ಆಶ್ರಯಿಸಿದ ಪರಮೇಶ್ವರ ಶಿವನು ಉಪಮನ್ಯುವಿನ ಮೇಲೆ ಅನುಗ್ರಹವನ್ನು ಮಾಡಲು ಅವನ ಆಶ್ರಮಕ್ಕೆ ಬಂದನು. ಇಂದ್ರ ರೂಪಧಾರಿ ಪರಮೇಶ್ವರ ಶಿವನು ಬಂದಿರುವುದನ್ನು ನೋಡಿ ಮುನಿಶ್ರೇಷ್ಠ ಉಪಮನ್ಯುವು ತಲೆಯನ್ನು ತಗ್ಗಿಸಿ ನಮಸ್ಕಾರ ಮಾಡಿ ಹೀಗೆ ನುಡಿದನು: ದೇವೇಶ್ವರನೇ, ಜಗನ್ನಾಥನೇ, ಭಗವಂತನೇ, ದೇವಶಿರೋಮಣಿಯೇ, ನೀನು ಸ್ವಯಂ ಇಲ್ಲಿಗೆ ಆಗಮಿಸಿ ಆ ಆಶ್ರಯವನ್ನು ಪವಿತ್ರಗೊಳಿಸಿದೆ. ಇಂದ್ರರೂಪಧಾರಿ ಶಿವನು ಹೇಳಿದನು, ಉತ್ತಮ ವ್ರತವನ್ನು ಪಾಲಿಸುವ ಧೌಮ್ಯನ ಅಣ್ಣನಾದ ಮಹಾಮುನೆ ಉಪಮನ್ಯುವೇ, ನಾನು ನಿನ್ನ ತಪಸ್ಸಿನಿಂದ ಬಹಳ ಸಂತುಷ್ಟನಾಗಿರುವೆನು. ನೀನು ವರವನ್ನು ಕೇಳು, ನಾನು ನಿನ್ನ ಸಮಸ್ತ ಅಭಿಷ್ಟ ವಸ್ತುಗಳನ್ನು ಕರುಣಿಸುವೆನು. ವಾಯುದೇವರು ಹೇಳಿದರು. ಆ ದೇವೇಂದ್ರನು ಹೀಗೆ ಹೇಳಿದಾಗ ಮುನಿಪ್ರವರ ಉಪಮನ್ಯುವು ಕೈ ಜೋಡಿಸಿಕೊಂಡು, ಭಗವಂತನೇ, ನಾನು ಭಗವಾನ್ ಶಿವನ ಭಕ್ತಿಯನ್ನು ಬೇಡುವೆನು ಎಂದು ಹೇಳಿದನು. ಇದನ್ನು ಕೇಳಿ ಇಂದ್ರನು ಹೇಳಿದನು, ನೀನು ನನ್ನನ್ನು ತಿಳಿಯುವುದಿಲ್ಲವೇ? ನಾನು ಸಮಸ್ತ ದೇವತೆಗಳ ಪಾಲಕ ಮತ್ತು ಮೂರು ಲೋಕಗಳ ಅಧಿಪತಿಯಾಗಿರುವ ಇಂದ್ರನಾಗಿರುವೆನು. ಎಲ್ಲ ದೇವತೆಗಳು ನನಗೆ ನಮಸ್ಕರಿಸುತ್ತಾರೆ. ಬ್ರಹ್ಮಋಷಿಯೇ, ನನ್ನ ಭಕ್ತನಾಗು, ಸದಾ ನನ್ನ ಪೂಜೆಯನ್ನು ಮಾಡು, ನಿನ್ನ ಕಲ್ಯಾಣವಾಗುವುದು. ನಾನು ನಿನಗೆ ಎಲ್ಲವನ್ನು ಕೊಡುವೆನು. ನಿರ್ಗುಣನಾದ ರುದ್ರನನ್ನು ತ್ಯಜಿಸಿಬಿಡು. ಆ ನಿರ್ಗುಣ ರುದ್ರನಿಂದ ನಿನ್ನ ಯಾವ ಕಾರ್ಯವೂ ಸಿದ್ಧವಾಗುವುದು. ಅವನು ದೇವತೆಗಳ ಪಂಕ್ತಿಯಿಂದ ಹೊರಗಾಗಿ ಪಿಶಾಚಭಾವವನ್ನು ಪಡೆದುಕೊಂಡಿರುವನು. ವಾಯುದೇವರು ಹೇಳಿದನು, ಇದನ್ನು ಕೇಳಿ ಪಂಚಾಕ್ಷರ ಮಂತ್ರವನ್ನು ಜಪಿಸುತ್ತಾ ಮುನಿ ಉಪಮನ್ಯುವು ಇಂದ್ರನು ನನ್ನ ಧರ್ಮದಲ್ಲಿ ವಿಘ್ನವನ್ನೊಡ್ಡಲು ಬಂದಿರುವನೆಂದು ತಿಳಿದು ನುಡಿದನು. ಉಪಮನ್ಯು ಹೇಳಿದನು, ನೀನು ಭಗವಾನ್ ಶಿವನ ನಿಂದೆಯಲ್ಲಿ ತತ್ಪರನಾಗಿದ್ದರೂ ಇದೇ ಪ್ರಸಂಗದಲ್ಲಿ ಪರಮಾತ್ಮ ಮಹಾದೇವನ ನಿರ್ಗುಣತೆಯ ಮಹತ್ವವನ್ನು ನೀನು ಸ್ವಯಂ ಸ್ಪಷ್ಟ ರೂಪದಿಂದ ಹೇಳಿಬಿಟ್ಟಿರುವೆ. ಭಗವಾನ್ ರುದ್ರನು ಸಮಸ್ತ ದೇವೇಶ್ವರರಿಗೂ ಈಶ್ವರನಾಗಿರುವನೆಂದು ನೀನು ತಿಳಿಯೇ. ಅವನು ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೂ ಜನಕನಾಗಿದ್ದು ಪ್ರಕೃತಿಯಿಂದ ಅತೀತನಾಗಿರುವನು. ಬ್ರಹ್ಮವಾದಿ ಜನರು ಅವನನ್ನು ಸತ್, ಅಸತ್, ವ್ಯಕ್ತ, ಅವ್ಯಕ್ತ ಹಾಗೂ ನಿತ್ಯ, ಏಕ ಮತ್ತು ಅನೇಕವೆಂದು ಹೇಳುತ್ತಾರೆ. ಆದ್ದರಿಂದ ನಾನು ಅವನೆಲ್ಲ ವರವನ್ನು ಕೇಳುವೆನು. ಯುಕ್ತಿವಾದದಿಂದ ಅತೀತನು, ಸಾಂಖ್ಯ ಯೋಗದ ಸಾರಭೂತ ಅರ್ಥದ ಜ್ಞಾನ ಪ್ರದಾತನು, ತತ್ವಜ್ಞಾನಿಗಳು ಉತ್ಕೃಷ್ಟನೆಂದು ತಿಳಿದು ಉಪಾಸನೆ ಮಾಡುವನು ಆದ ಆ ಭಗವಾನ್ ಶಿವನಲ್ಲೇ ನಾನು ವರವನ್ನು ಕೇಳುವೆನು. ದೇವಾ ದುಮನೆ, ಹಾಲಿಗಾಗಿ ಇರುವ ನನ್ನ ಇಚ್ಛೆಯು ಉಳಿದು ಹೋದರೂ ಶಿವಾಸ್ತ್ರದ ಮೂಲಕ ನಿನ್ನನ್ನು ವಧಿಸಿ ನಾನು ನನ್ನ ಈ ಶರೀರವನ್ನು ತ್ಯಜಿಸಿ ಬಿಡುವೆನು. ವಾಯುದೇವರು ಹೇಳುತ್ತಾರೆ. ಹೀಗೆ ಹೇಳಿ ಸ್ವತಃ ಸಾಯಲು ನಿಶ್ಚಯಿಸಿ ಉಪಮನ್ಯುವು ಹಾಲಿನ ಇಚ್ಛೆಯನ್ನು ಬಿಟ್ಟು ಇಂದ್ರವನ್ನು ವಧಿಸಲು ಮುಂದಾದನು. ಆಗ ಅಘೋರ ಅಸ್ತ್ರದಿಂದ ಅಭಿಮಂತ್ರಿಸಿ ಘೋರ ಭಸ್ಮವನ್ನು ಎತ್ತಿಕೊಂಡು ಮುನಿಯು ಇಂದ್ರನ ಉದ್ದೇಶದಿಂದ ಪ್ರಯೋಗಿಸಿ ಜೋರಾಗಿ ಸಿಂಹನಾದ ಮಾಡಿದನು. ಮತ್ತೆ ಶಂಭುವಿನ ಯುಗಳ ಚರಣಾರವಿಂದಗಳನ್ನು ಚಿಂತಿಸುತ್ತಾ ತನ್ನ ದೇಹವನ್ನು ಸುಟ್ಟುಕೊಳ್ಳಲು ಸಿದ್ಧನಾಗಿ ಆಗ್ನೇಯ ಧಾರಣೆಯನ್ನು ಧರಿಸಿಕೊಂಡು ಸ್ಥಿತನಾದನು. ಬ್ರಾಹ್ಮಣ ಉಪಮನ್ಯುವು ಈ ಪ್ರಕಾರ ಸ್ಥಿತನಾದಾಗ ಭಗದೇವತೆಯ ಕಣ್ಣುಗಳನ್ನು ನಾಶಗೊಳಿಸುವ ಭಗವಾನ್ ಶಿವನು ಯೋಗಿ ಉಪಮನ್ಯುವಿನ ಆ ದಾರುಣೆಯನ್ನು ತನ್ನ ಸೌಮ್ಯ ದೃಷ್ಟಿಯಿಂದ ತಡೆದು ಬಿಟ್ಟನು. ಅವನು ಬಿಟ್ಟ ಆ ಘೋರ ಅಸ್ತ್ರವನ್ನು ನಂದೀಶ್ವರನ ಅಪ್ಪಣೆಯಂತೆ ಶಿವವಲ್ಲಭ ನಂದಿಯು ಮಧ್ಯದಲ್ಲೇ ಹಿಡಿದು ಬಿಟ್ಟನು. ಅನಂತರ ಪರಮೇಶ್ವರ ಭಗವಾನ್ ಶಿವನು ತನ್ನ ಬಾಳೆಂದು ಶೇಖರ ರೂಪವನ್ನು ಬ್ರಾಹ್ಮಣ ಉಪಮನ್ಯುವಿಗೆ ತೋರಿಸಿದನು. ಇಷ್ಟೇ ಅಲ್ಲ, ಪ್ರಭುವು ಆ ಮುನಿಗೆ ಸಾವಿರಾರು ಕ್ಷೀರಸಾಗರಗಳನ್ನು, ಸುಧ ಸಾಗರಗಳನ್ನು, ದದಿಯೇ ಮೊದಲಾದ ಸಾಗರಗಳನ್ನು, ತುಪ್ಪದ ಸಾಗರಗಳನ್ನು, ಫಲ ಸಂಬಂಧಿ ರಸದ ಸಮುದ್ರಗಳು ಹಾಗೂ ಭಕ್ಷ್ಯ ಭೋಜ್ಯ ಪದಾರ್ಥಗಳ ಸಮುದ್ರಗಳನ್ನು ದರ್ಶನ ಮಾಡಿಸಿದನು. ಅಪ್ಪ, ಕಜ್ಜಾಯಗಳ ಪರ್ವತಗಳನ್ನೇ ತೋರಿಸಿದನು. ಹೀಗೆ ಪಾರ್ವತೀ ದೇವಿಯ ಜೊತೆಗೆ ಮಹಾದೇವನು ವೃಷಭರೂಢನಾಗಿ ಕಾಣಿಸಿಕೊಂಡನು. ಅವನು ತನ್ನ ಗಣಾಧ್ಯಕ್ಷರೊಂದಿಗೆ ತ್ರಿಶೂಲವೇ ಆದಿ ದಿವ್ಯಾಸ್ತ್ರಗಳಿಂದ ಸುತ್ತುವರೆದಿದ್ದನು. ದೇವಲೋಕದಲ್ಲಿ ದುಂದುಬಿಗಳು ಮೊಳಗಿದವು. ಆಕಾಶದಿಂದ ಪುಷ್ಪವೃಷ್ಟಿಯಾಯಿತು. ವಿಷ್ಣು, ಬ್ರಹ್ಮ, ಇಂದ್ರಾದಿ ದೇವತೆಗಳು ದಶ ದಿಕ್ಕುಗಳಲ್ಲಿ ಬಂದು ನೆರೆದರು. ಆಗ ಉಪಮನ್ಯುವು ಆನಂದ ಸಾಗರದಲ್ಲಿ ಮುಳುಗಿದನು. ಅವನು ಭಕ್ತುವಿನ ನಮ್ರ ಚಿತ್ತದಿಂದ ಭೂಮಿಯಲ್ಲಿ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಆಗಲೇ ಅಲ್ಲಿ ಮುಗುಳ್ನಗುತ್ತಿದ್ದ ಭಗವಾನ್ ಶಿವನು ಬಾ ಇಲ್ಲಿಗೆ ಬಾ ಎಂದು ಹೇಳಿ ಕರೆದು ಅವನ ಮಸ್ತಕವನ್ನು ಆಗ್ರಣಿಸಿ ಅನೇಕ ವರಗಳನ್ನು ಕೊಟ್ಟನು. ಶಿವನು ಹೇಳಿದನು, ಮಗು, ನೀನು ನಿನ್ನ ತಮ್ಮ ಬಂಧುಗಳೊಂದಿಗೆ ಸದಾ ಇಚ್ಛಾನುಸಾರ ಭಕ್ಷ್ಯ ಭೋಜಗಳನ್ನು ಉಪಭೋಗಿಸುತ್ತಾ ಇರು. ದುಃಖದಿಂದ ಬಿಡುಗಡೆ ಹೊಂದಿ ಸದಾಕಾಲ ಸುಖಿಯಾಗಿರು. ನಿನ್ನ ಹೃದಯದಲ್ಲಿ ನನ್ನ ಕುರಿತಾದ ಭಕ್ತಿಯು ಸದಾ ನೆಲೆಸಲಿ. ಮಹಾನುಭಾವನಾದ ಉಪಮನ್ಯುವೇ, ಈ ಪಾರ್ವತಿ ದೇವಿಯು ನಿನ್ನ ತಾಯಿಯಾಗಿರುವಳು. ಇಂದು ನಾನು ನಿನ್ನನ್ನು ನನ್ನ ಪುತ್ರನನ್ನಾಗಿಸಿಕೊಂಡೆನು ಹಾಗೂ ಕ್ಷೀರಸಾಗರವನ್ನೇ ಕರುಣಿಸಿರುವೆನು. ಕೇವಲ ಹಾಲಿನದ್ದೇ ಅಲ್ಲ, ಮಧು, ಮೊಸರು, ಅನ್ನ, ತುಪ್ಪ, ಫಲಾದಿಗಳ ರಸಗಳ ಸಮುದ್ರಗಳನ್ನು ನಿನಗೆ ಕೊಟ್ಟಿರುವೆನು. ಈ ಅಪೂರ್ವದ ಪರ್ವತ ಹಾಗೂ ಭಕ್ಷ್ಯ ಭೋಜ್ಯ ಪದಾರ್ಥಗಳ ಸಾಗರಗಳನ್ನೇ ನಿನಗೆ ಅರ್ಪಿಸಿರುವೆನು. ಮಹಾಮುನಿಯೇ, ಇವೆಲ್ಲವನ್ನು ಸ್ವೀಕರಿಸು. ಇಂದಿನಿಂದ ಮಹಾದೇವನಾದ ನಾನು ನಿನ್ನ ತಂದೆಯಾಗಿರುವೆನು ಮತ್ತು ಜಗದಂಬೆ ಉಮೆಯು ನಿನಗೆ ತಾಯಿಯು. ನಾನು ನಿನಗೆ ಅಮರತ್ವ ಹಾಗೂ ಗಣಪತಿಯ ಸನಾತನ ಪದವಿಯನ್ನು ಕರುಣಿಸಿರುವೆನು. ಇನ್ನು ನಿನ್ನ ಮನಸ್ಸಿನಲ್ಲಿ ಇರುವ ಬೇರೆ ಬೇರೆ ಅಭಿಲಾಷೆಗಳೆಲ್ಲವನ್ನು ಸಂತೋಷವಾಗಿ ವರವಾಗಿ ಕೇಳಿಕೋ. ನಾನು ಸಂತುಷ್ಟನಾಗಿರುವೆನು, ಅದಕ್ಕಾಗಿ ಅದೆಲ್ಲವನ್ನು ಕೊಡುವೆನು. ಈ ವಿಷಯದಲ್ಲಿ ಯಾವುದೇ ಅನ್ಯತಾ ವಿಚಾರ ಮಾಡಬೇಡ. ವಾಯುದೇವರು ಹೇಳುತ್ತಾರೆ. ಹೀಗೆ ಹೇಳಿ ಮಹಾದೇವನು ಅವನನ್ನು ಎರಡು ಕೈಗಳಿಂದ ಬಾಚಿ ಎದೆಗಪ್ಪಿಕೊಂಡು ಮಸ್ತಕವನ್ನು ಆಗ್ರಣಿಸುತ್ತಾ, ಇವನು ನಿನ್ನ ಪುತ್ರನಾಗಿರುವನು ಎಂದು ಹೇಳುತ್ತಾ ದೇವಿಯ ಮಡಿಲಿಗೆ ಹಾಕಿದನು. ದೇವಿಯ ಕಾರ್ತಿಕೇಯನಂತೆ ಪ್ರೇಮಪೂರ್ವಕ ಅವನ ಮಸ್ತಕದ ಮೇಲೆ ಕರಕಮಲವನ್ನು ಇಟ್ಟು ಅವನಿಗೆ ಅವಿನಾಶಿ ಕುಮಾರ ಪದವನ್ನು ಕರುಣಿಸಿದಳು. ಕ್ಷೀರಸಾಗರವು ಸಾಕಾರ ರೂಪವನ್ನು ಧರಿಸಿ ಬಂದು ಅವನ ಕೈಗೆ ಶಾಶ್ವತವಾಗಿರುವ ದಪ್ಪವಾದ ಸ್ವಾದಿಷ್ಟ ಹಾಲನ್ನು ಅರ್ಪಿಸಿದನು. ಅನಂತರ ಪಾರ್ವತೀ ದೇವಿಯು ಸಂತುಷ್ಟ ಚಿತ್ತಳಾಗಿ ಅವನಿಗೆ ಯೋಗಜನಿತ ಐಶ್ವರ್ಯ, ಸದಾ ಸಂತೋಷ, ಅವಿನಾಶಿ ಬ್ರಹ್ಮವಿದ್ಯೆ ಮತ್ತು ಉತ್ತಮ ಸಮೃದ್ಧಿಯನ್ನು ದಯಪಾಲಿಸಿದಳು. ಬಳಿಕ ಅವನ ತಪೋಮಯ ತೇಜವನ್ನು ನೋಡಿ ಪ್ರಸನ್ನಚಿತ್ತನಾದ ಶಂಭುವು ಉಪಮನ್ಯು ಮುನಿಗೆ ಪುನಃ ದಿವ್ಯ ವರದಾನವನ್ನು ಕರುಣಿಸಿದನು. ಪಾಶುಪತಾ ವ್ರತ, ಪಾಶುಪತಾ ಜ್ಞಾನ, ತಾತ್ವಿಕ ವ್ರತಯೋಗ ಹಾಗೂ ದೀರ್ಘಕಾಲದವರೆಗೆ ಪ್ರವಚನದ ಪರಮ ಪಟ್ಟತ್ವವನ್ನು ಅವನಿಗೆ ಕರುಣಿಸಿದನು. ಭಗವಾನ್ ಶಿವ ಮತ್ತು ಶಿವೆಯಿಂದ ದಿವ್ಯ ವರ ಹಾಗೂ ನಿತ್ಯ ಕುಮಾರತ್ವವನ್ನು ಪಡೆದು ಅವನು ಪ್ರಮುದಿತನಾದನು. ಬಳಿಕ ಪ್ರಸನ್ನ ಚಿತ್ತನಾಗಿ ಪ್ರಣಾಮ ಮಾಡಿ ಕೈ ಮುಗಿದುಕೊಂಡು ಬ್ರಾಹ್ಮಣ ಉಪಮನ್ಯುವು ದೇವಾದೇವ ಮಹೇಶ್ವರನಲ್ಲಿ ಈ ವರವನ್ನು ಕೇಳಿದನು.